ಏನ್ ಮೇಡಮ್, ಈ ಸರ್ಕಾರ ಒಂದೊಂದೆಲ್ಲ ಮಾಡೋದೆ? ಈ ಸರ್ಕಾರ ಮಾಡೋ ಕೆಲಸಕ್ಕೆ ನಾವು ಬೀದಿ ಬೀದಿ ಅಲೆಯಂಗ್ ಆಗಿದೆಯಲ್ಲ ಮೇಡಮ್. ಬಿಸಿಲು ಒಸಿ ಹೊಡಿತಾ ಇದೆಯಾ ಮೇಡಮ್? ಅಯ್ಯೋ, ನನಗಂತೂ ತಲೆನೇ ಸುತ್ತುತ್ತೆ ಮೇಡಮ್. ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಮೇಡಮ್. ಏನು ಮಾಡೋಕ್ಕಾಗಲ್ಲ ಶೋಭಾ, ಇವತ್ತು ನಾವು ಎಷ್ಟೊತ್ತಾದ್ರೂ ಇವತ್ತು ಸೆನ್ಸಸ್ ಮುಗಿಸ್ಲೇಬೇಕು. ಜನಗಣತಿ ಮುಗಿಸಿಲ್ಲ ಅಂತಂದ್ರೆ ಹೈಯರ್ ಆಫೀಸರ್ ಕಡೆಯಿಂದ ನಮಗೆ ಫುಲ್ಲು ಇದು ಬರುತ್ತೆ. ಸೊ ಮಾಡಲೇಬೇಕು. ಈ ಮನೇಲಿ ಯಾರಿದ್ದಾರೆ ನೋಡೋಣ ಬಾ. ನೀನೇ ನೋಡ್ತಾ ಇದೆಯಲ್ಲ, ಹೈಯರ್ ಆಫೀಸರ್ ಕಡೆಯಿಂದ ನಮ್ಗೆ ಎಷ್ಟು ಪ್ರೆಷರ್ ಇದೆ ಅಂತ. ಹೌದು ಮೇಡಮ್, ರಾಜೇಶ್ ಸರ್ ಬೆಳಿಗ್ಗೆನೂ ಕಾಲ್ ಮಾಡಿದ್ರು, ಎಷ್ಟು ಗಣತಿ ಎಲ್ಲ ಮುಗೀತಾ, ರಿಪೋರ್ಟ್ ಯಾವಾಗ ಸಬ್ಮಿಟ್ ಮಾಡ್ತೀರಾ ಅಂತ. ನಾನು ಅದಕ್ಕೆ ಸರ್, ಇನ್ನೊಂದು 2 ಡೇಸ್ ಟೈಮ್ ಕೊಡಿ ಸರ್, ಮಾಡ್ತಾ ಇದ್ದೀವಿ, ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ನನಗೂ ಕಾಲ್ ಮಾಡಿದ್ರಮ್ಮ, ನಾನು ಅದನ್ನೇ ಹೇಳಿದ್ದೀನಿ, 2 ಡೇಸ್ ಟೈಮ್ ಕೊಡಿ ಸರ್ ಅಂತ. ಪರಮ ಯಾರಿದ್ದಾರೆ ನೋಡೋಣ ಈ ಮನೇಲಿ. ಐತೀನಿ ರೀ ಮೇಡಮ್, ಯಾರಿದ್ದಾರು? ಅಮ್ಮ, ಅಮ್ಮ, ಒಳಗಡೆ ಯಾರಾದ್ರೂ ಇದ್ದೀರಾ? ಯಾರವ? ಮಲಗಿದ್ದೀನಿ ಕಣ್, ಬಂದೆ ಇಟ್ಟುಂಟಾನೆ ಕಣ. ಯಾರು? ಅಮ್ಮ, ನಾವು ಸ್ಕೂಲಿಂದ ಮಿಸ್ ಬಂದಿದ್ದೀವಿ, ನಿಮ್ಮ ಜನಗಣತಿ ಮಾಡ್ಬೇಕಿತ್ತು, ಸ್ವಲ್ಪ ಆಚೆ ಬರ್ತೀರಾ? ಯಾಕವ ಮಿಸ್ಸು? ನಮ್ಮ ಹುಡುಗ ಸ್ಕೂಲ್ಗೆ ಹೋದ ಕಣವ. ಅಮ್ಮ, ಸ್ಕೂಲ್ದೆಲ್ಲ ಬನ್ನಿ, ಸ್ವಲ್ಪ ಆಚೆ ಬನ್ನಿ, ಮಾತಾಡೋಣ. ಇದು ಯಾಕೆ ಮಿಸ್ಸು ಹಿಂಗ ಅರ್ಜೆಂಟ್ ಮಾಡ್ತಾ ಇದ್ರಲ್ಲ? ಇಟ್ಟು ನಕ್ಕು ಬಿಡ್ದೇವದ್ರಿ. ಎಲ್ಲ ಕೆಲ ಮಾಡಿದ್ರಲ್ಲ ಮಿಸ್ಸು, ಯಾಕೆ ಮಿಸ್ಸು? ನಮ್ಮ ಹುಡುಗ ಆಲೇ ಬಂದದಲ್ಲ ಸ್ಕೂಲ್ಗೆ, ಆಗ್ಲೇ ರೆಡಿಯಾಗಿ ಇಟ್ಟು ಬರ್ತಲ್ಲ ಮೇಡಮು. ಯಾಕೆ ಇನ್ನು ಸ್ಕೂಲ್ಗೆ ಬಂದಿಲ್ಲ ಅವನು? ಹುಡುಗರು ಸ್ಕೂಲ್ಗೆ ಬಂದಿದಾರಮ್ಮ, ಸ್ಕೂಲಲ್ಲಿ ಇದ್ದಾರೆ. ನಾನು ಸೆನ್ಸಸ್ ಮಾಡಕ್ಕೆ ಅಂತ ಬಂದಿದ್ದೀನಮ್ಮ. ಅಯ್ಯೋ, ಯಾವ ಸಣ್ಣ ಬೇಡ ಕಣವ. ಅಯ್ಯೋ, ಮನೇಲೆ ಕೊಡಕೆ ತುಂಬಾ ಬರೀ ಹಸ್ಗಳೇವೆ, ಇನ್ನೆಷ್ಟು ಹಸ ಕಟ್ಕೊಳ್ಳೋಣವ ನಾನು? ಸಾಕಣವ ಹಸ ನಮ್ಗೆ. ಅಮ್ಮ, ಹಸು ಅಲ್ಲ, ಸೆನ್ಸಸ್, ಜನಗಣತಿ ಮಾಡಕ್ ಬಂದಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಏನು ಎತ್ತ ಅಂತ ಬರ್ಕೊಂಡು ಹೋಗಕ್ ಬಂದಿದ್ದೀನಿ. ಓ, ಮತ್ತೆ ಹಂಗನ್ನಕ್ಕಿಲ್ಲವ ನೀನು? ನೀನೇನೋ ಅಂದಲ್ಲ, ನನಗೆ ಹೊಸ ಅಂದಂಗೆ ಕೇಳಿಸ್ತು. ಹೊಸ ಕೊಟ್ಟಿರೇನೋ ಅನ್ಕಂಡೆ ಗೌರ್ಮೆಂಟ್ ಕಡೆಯಿಂದ. ಗೌರ್ಮೆಂಟ್ ಅಲ್ಲಿ ನೀವು ಗೌರ್ಮೆಂಟ್ ಹೊಸ ಗಿಸ ಕೊಟ್ಟರೇನೋ ಅಂತ ಅನ್ಕಂಡೆ. ಹೇಳವ, ಏನ್ ಬೇಕು ನಿಮ್ಗೀಗ? ಮನೇಲಿ ಎಷ್ಟು ಜನ ಇದ್ದೀರಿ, ಯಾರಿದ್ದೀರಿ ಹೇಳಮ್ಮ, ಬರ್ಕೋತೀವಿ ಕಣ ಅಷ್ಟೇ. ಓ, ನಮ್ಮ ಮನೇಲವ ನಾನು, ನನ್ ಗಂಡ, ನನ್ ಮಗ, ನನ್ನ ಮೊಮ್ಮಕ್ಳು ಎರಡು, ನನ್ನ ಸೊಸೆ, ನನ್ನ ಸೊಸೆ ಮುಂಡೆ ಒಬ್ಳು ಅವಳಿ, ಅವಳೊಬ್ಳು ಭೂಮಗ್ ಬಾರ ಅನ್ನೋದ್ ದಂಡ, ಅವಳೊಬ್ಳು ಅವಳಿ. ಏನ್ ಕಾಮಿಡಿ ಮಾಡ್ತೀರಮ್ಮ ನೀವು? ಹಾ, ಯಾಕಮ್ಮ ಹಂಗಂತೀರ? ಸೊಸೆಗೆ ಸೊಸೆನ್ ಚೆನ್ನಾಗಿ ನೋಡ್ಕೋಬೇಕಮ್ಮ ನೀವು. ಏನಂದ್ರಿ ಮಿಸ್ಸು? ಚೆನ್ನಾಗಿ. ಅಯ್ಯೋ, ನಮ್ಮನೇಲಿ ಅವಳದೇ ಕೈ, ಅವಳದೇ ಬಾಯಿ. ಯಾವಾಗ ಬೇಕು ಅವಾಗ ಯಾಕ ಉಣ್ತಾಳೆ, ಯಾವಾಗ ಬೇಕು ಮನೆ ಕತ್ತಾಳೆ. ಆ ಮುಂಡಿಗೆನವ ಕುದುರೆ ಕೊಡ್ತಾರೊಳಗೆ ಚೆನ್ನಾಗವಳೆ. ಇಲ್ಲ ನನಗೆ ಯಾ ಪಾಡತ್ತಾರ ಪಾಡತ್ತಾರ ನಾನೇಯ. ಹಾ, ನೀ ನೋಡಿ ಸೊಸೆ ಚೆನ್ನಾಗಿ ನೋಡ್ಕೋಬೇಕು ಅಂತೀರಲ್ಲ, ನನಗಿಂತ ಚೆನ್ನಾಗಿ ನೋಡ್ಕೊಳ್ಳ ಇದ್ದಾರೆ. ಈ ಕೆರೆ ಒಳಗೆ, ಈ ಜಾಲಲ್ಲಿ ಬೀದಿ ಒಳಗೆ ಈ ಕೆಂಪಕ್ಕ ನೋಡ್ಕೊಂಡಂಗೆ ಯಾರು ಸೊಸೆ ನೋಡ್ಕೊಳ್ಳೋಕಂತ ತಕೊಳವ. ಏನ್ ಹಿಂಗ್ ಮಾತಾಡ್ತೀರಾ ನೀವು? ಯಾರು ಕೇಳಿಸ್ಕೊಂಡ ಪಾಡ್ಸ್ಕೊಂಡಾರು? ಕೆಂಪಕ್ಕ ಇದೆ ಸೊಸೆ ಬಾಡ್ಸಲ್ವೇನಲ್ವೇ? ಅಯ್ಯೋ, ಹಂಗಲ್ಲ ಕಣಮ್ಮ, ನೀವೇ ಹೇಳಿದ್ರಲ್ಲ ನಿಮ್ ಸೊಸೆನ್ ಬೈಕೊಂಡು ಅವಳೊಬ್ಳು ಆ ಭೂಮಿಗೆ ಬಾರ ಅನ್ನೋದ್ ದಂಡವಾಗ ಅವಳೆ ಅಂತ, ಅದಕ್ಕೆ ನಾವ್ ಹೇಳಿದ್ದಷ್ಟೇ. ನಿಮ್ ವಯಸ್ಸು ಎಷ್ಟಮ್ಮ? ನನ್ಗವ ಊರ್ ಹೋಗುವಂತದೇ ಕಾಡ್ ಬಾ ಅಂತದೇ ಕಣವ, ಅಷ್ಟಾಗದ್ ನೋಡವ ನನ್ಗೆ. ಅಮ್ಮ, ಹಂಗ ಹೇಳಿದ್ರೆ ನಾನು ಹೆಂಗ್ ಬರ್ಕೊಳ್ಳಿ? ನಿಮ್ಗೆ ಎಷ್ಟು ವರ್ಷ ಆಗಿದೆ ಅಂತ ಕರೆಕ್ಟಾಗಿ ಹೇಳಿ. ನಾವೇ ನಿಮ್ಮಂಗೆ ಓದ್ಕೊಂಡು ಬರ್ಕೊಂಡು ಇದ್ದವವ, ಲೆಕ್ಕ ಹಾಕೊಂಡ್ ಕುತ್ಕೊಳ್ಳಕ್ಕೆ ವಯಸ್ಸ ಎಷ್ಟೋ ಬರ್ಕೊ ನೋಡಿ.
ಮೇಡಮ್, ಆಧಾರ್ ಕಾರ್ಡ್ ಇದ್ರೆ ಇಸ್ಕೊಂಬಿಡಿ, ಆಧಾರ್ ಕಾರ್ಡಲ್ಲಿ ಎಷ್ಟಿದೆಯೋ ಅಷ್ಟು ಬರ್ಕೊಳ್ಳೋಣ. ಅಮ್ಮಜ್ಜಿ, ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಕೊಡಿ. ನಿಮ್ಮ ಮನೆಯವ್ರದ್ದೆಲ್ಲ ಆಧಾರ್ ಕಾರ್ಡ್ ಕೊಂಡು ಕೊಟ್ಬಿಡಿ, ನಾವೇ ನೋಡ್ಬಿಟ್ಟು ಹೆಸರು ಬರ್ಕೊಂಡ್ಬಿಡ್ತೀವಿ. ಅಯ್ಯೋ, ಆಧಾರ್ ಕಾರ್ಡ್ ಅವ ಚಿಗ್ಲ ಅವನಲ್ಲವ ಕರಿ ನನ್ ಮಗ. ಅದೇನೋ ಮುದ್ಕುರ್ಗೆ ದುಡ್ಡು ಬರ್ತದೆ 60 ವರ್ಷದ್ದು ಅಂತ ಅನ್ಬಿಟ್ಟು ದುಡ್ಡು ಮಾಡ್ತೀನಿ ಅಂತ ಆಧಾರ್ ಕಾರ್ಡ್ ಇಸ್ಕೊಂಡೋಗಿ ಇನ್ನು ತಂದೆ ಕೊಟ್ಟಿಲ್ಲ ಕಣವ ಮಂತಕ್ಕೆ. ಓ, ಹಾಗಾದ್ರೆ ನಿಮ್ಗೆ 60 ವರ್ಷ ಆಗಿದೆ ಅಂತ ಹೇಳಿ. ಕಣವ, 60 ವರ್ಷ ಆಗದೆ, ಅದಕ್ಕೆ ಮುದ್ಕು ದುಡ್ಡು ಸಂಬಳ ಬರ್ತದಲ್ಲ, ಅದ್ ಮಾಡಿಸ್ಕೊಳ್ಳೋಣ ಅಂತಿದ್ದೀನಿ ಕಣವ. ನನ್ ಗಂಡಾಲೆ ಒಂದು 3-4 ವರ್ಷದಿಂದ ಮಾಡಿಸ್ಕೊಂಡವನೆ, ನಾನು ಈಗ ಮಾಡಿಸ್ಕೊಳ್ಳೋಣ ಅಂತ. ಹಾಗಾದ್ರೆ ನಿಮ್ ಗಂಡಂಗೆ 65 ವರ್ಷ, ನಿಮ್ಗೆ 60 ವರ್ಷನಾ? ಇರ್ಬೋದು ಕಣವ. ನಿಮ್ ಮಗ ಸೊಸೆ ವಯಸ್ಸು ಎಷ್ಟು ಇರ್ಬೋದು? ಬರ ಯಾಕಸಿ ಬಂದ್ರೆ 40 ವರ್ಷ ಕಣವ ನನ್ ಮಗನ್ಗುವೆ. ಆಲಯ. ಅಯ್ಯೋ, ನಮ್ಗೆ 6 ವರ್ಷಕ್ಕೆ ಮದುವೆ ಮಾಡ್ಬಿಟ್ರು, 8 ವರ್ಷಕ್ಕೆ ಮಕ್ಳೆತ್ತೆ ನಾನು. ಅಯ್ಯೋ, ನನ್ ಮಗ ಯಾಕೆ ಹೇಳಿಯವ? ಅಯ್ಯೋ ಅಜ್ಜಿ, ಅಷ್ಟು ಬೇಗ ಯಾಕೆ ಮದ್ವೆ ಆದ್ರಿ ನೀವು? ನಮ್ಮ ಅಪ್ಪನ ಮಗ ಕಣವ, ಮದುವೆ ಮಾಡ್ಬಿಟ್ಟ ನನ್ಗೆ. ಮತ್ನಂತೇನೆಯ ಸೊಸೆ ಏಜ್ ಎಷ್ಟು? ಅಯ್ಯೋ, ನೋಡ್ ಬರ್ಕೊಳವ ಎಷ್ಟು ನೋತಾಗೆ. ಅವಳಿನ್ನ ಏನವ ವಯಸ್ಸು ಹುಡುಗಿದ್ದಂಗ ಅವಳೆ. ಅಯ್ಯೋ ಅಮ್ಮ, ನೀವು ಸಖತ್ತ ಕಾಮಿಡಿ ಮಾಡ್ತೀರಾ ಅಮ್ಮ. ಬರ್ತೀವಿ, ನಮ್ಗೆ ಇಷ್ಟು ಇನ್ಫಾರ್ಮೇಶನ್ ಸಾಕು. ಬೇರೆ ಏನಾರ ಬೇಕು ಅಂದ್ರೆ ನಿಮ್ಮ ಮೊಮ್ಮಗ ಅಲ್ಲೇ ಸ್ಕೂಲಲ್ಲಿ ಇದ್ದಾನಲ್ಲ, ಅವನ ಹತ್ರ ಕೇಳ್ಕೊಂತೀವಿ. ಅವ್ರ ಹುಡುಗನ್ಗೇನ್ ಬರ್ತದವ? ಏನಾರ ಬೇಕು ಅಂದ್ರೆ ಬಾ ಮನೆ ತಕ್ಕೆ ಹೇಳ್ಕೊಟ್ಟನ್. ಕಣವ, ಬರ್ತೀನಿ, ಇಟ್ಕೊಳ್ಬೇಕು. ಬಾರವ, ಒಂದ್ ಮುದ್ದೆ ಉಣ್ಕೊಂಡೋಗಿವಂತೆ. ಅಮ್ಮ ಇಲ್ಲ, ನಮ್ದು ಊಟ ಆಯ್ತು, ನೀವು ಊಟ ಮಾಡಿ. ಸರಿ ಕಣವ, ಹಂಗಾರೆ ಬರ್ತೀನಿ. ಅಯ್ಯೋ, ತನ್ನಿಗೆ ಇಟ್ಟಿ ತಂದಿದೆ, ನೀ ಕರೆದ್ರಲ್ಲ ಉಣ್ಕಂಡೆ ಹೋಗಿ ಉಣ್ತೀನಿ ಕಣವ. ಆಯ್ತಮ್ಮ, ಹೋಗಿ ಊಟ ಮಾಡಿ ಫಸ್ಟ್. ಸಾರಿ ಅಮ್ಮ ಡಿಸ್ಟರ್ಬ್ ಮಾಡಿದ್ಕೆ. ಏನ್ ಮಾಡಿದ್ಕವ? ಅಲ್ಲ, ನಿಮ್ನ ಊಟದ ಮಧ್ಯೆ ಕರ್ದಿದ್ಕೆ ಕ್ಷಮಿಸಿ ಎಂದೆ. ಪರವಾಗಿಲ್ಲ ಕಂತ ಕಣವ, ಏನಾಗಲ್ಲ, ಹೋಗಿ ಉಣ್ತೀನಿ ಕಣ ಈಗ. ನಿಮ್ ಪಕ್ಕದ ಮನೇಲಿ ಯಾರು ಇದಾರ ಅಜ್ಜಿ? ಅವಳಿಗೆನವ ಅವಾಲ್ ಕುದ್ರೆ ಬದುಕಿಲ್ಲ ಬಾಳಿಲ್ಲ, ಮನೆ ಒಳಗೆ ಯಾವಾಗ್ಲೂ ಬರ್ತಾಳೆ ಕಣವ. ನಾನು ವಾರ್ಗಿತಿ ಮುಂಡೆ ಇದ್ದಾಳೆ ಕಣ್ ನೋಡು, ಚೂಡ್ ಮುಂಡೆ. ಸರಿ ಕಣಮ್ಮ, ನಾವು ಬರ್ತೀವಿ. ಯಾವ್ದೋ ಅಜ್ಜಿ ಸಖತ್ತು ಸೊಸೆ ಮೇಲೆ ಫುಲ್ ಕೋಪ ಮಾಡ್ಕೊಂಡಿದಾರಲ್ವ ಮೇಡಮ್? ಅಜ್ಜಿ ಕೂತಿದಾರಲ್ಲ ಮೇಡಮ್, ಇವನ್ನೇ ಮುಗಿಸ್ಕೊಳ್ಳೋಣ. ಸರಿ ಬಾರಮ್ಮ, ಮಾತಾಡ್ಸೋಣ ಇವ್ರನ್ನ. ಅಮ್ಮ, ಅಮ್ಮ, ಅಜ್ಜಿ, ಅಜ್ಜಿ. ಇದೇನ್ ಮೇಡಮ್, ಎಷ್ಟು ಕೂಗಿದ್ರು ಮಾತಾಡ್ತಾ ಇಲ್ಲ ಇವಮ್ಮ? ಕಿವಿ ಗಿವಿ ಕೇಳಿಸುತ್ತೋ ಕೇಳಿಸಲ್ವ ಇವಮ್ಮಂಗೆ? ಅದೇ ಗೊತ್ತಾಗ್ತಾ ಇಲ್ಲ ನನ್ಗೂ. ಶೋಭಾ, ಇವ್ರಿಗೆ ಮಾತು ಬರುತ್ತೋ ಕಿವಿ ಕೇಳಿಸುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ವಲ್ಲ. ನಾನು ಹತ್ರಕ್ಕೋಗಿ ಮಾತಾಡ್ತೀನಿ ರೀ ಮೇಡಮ್ಮು. ಅಜ್ಜಿ, ಅಜ್ಜಿ. ಯಾರವ ಮಗ ನೀನು? ಹಿಂಗೆ ಎಳ್ದು ಮಾತಾಡ್ತೀಯಲ್ಲ, ಏನ್ ಬೇಕವ ನಿನ್ಗೆ? ಅಜ್ಜಿ, ನಾವು ನಿಮ್ಮ ಶಾಲೆಯಿಂದ ಬಂದಿದ್ದೀವಿ. ನಿಮ್ದು ಮನೇಲಿ ಎಷ್ಟು ಜನ ಇದ್ದಾರೆ ಏನು ಎಲ್ಲ ಬರ್ಕೊಂಡೋಗಕ್ಕೆ ಜನಗಣತಿ ಮಾಡಕ್ ಬಂದಿದ್ದೀವಿ. ಅಯ್ಯೋ ನನ್ ಸಾವತಿ ಮಗಳೇ, ನಾನೇನ್ ಮಾಡ್ದೆ ಅಂತ ನನ್ ಸಾಯ್ಸಕ್ ಬಂದಿದ್ದಿ? ಅಯ್ಯ ಹೋಗು. ಏ ಮುಖ, ಯಾಕೆ, ಯಾರ್ ನೀನು? ನಾನು ಒಡವೆ ಒಡವೆ ಕೊಡಾಡಲ್ಲ ಕಣ, ಹೋಗು. ಸುಮ್ನೆ ಮುದ್ಕಿ ಕೂತಾವಳೆ, ನೇಸ್ ಮಾಡ್ಬಿಟ್ಟು ಒಡವೆ ಬಿಚ್ಕೊಳೋಣ ಅಂತ ಬರೀದ್ದೀರಾ? ಅವ್ವ ಅವ್ವ ಅವ್ವ, ಏನ್ ಕಾಲ ಬಂತಪ್ಪ ಈ ಕಾಲದಲ್ಲಿ ನೋಡಿ ಹೆಂಗವಳೆ. ಅಯ್ಯೋ ಯಪ್ಪ ಯಪ್ಪ, ನೋಡಿದ್ರೆ ಹೆಂಗ್ ಕಾಣಿಸ್ತಿದಿ ಅವಳೆ, ಇಟ್ಕೊಂಡಂಗ್ ಕಾಣಿಸ್ತಿದಿ. ನೀನ್ ನೋಡಿದ್ರೆ ಒಡವೆ ಗಿಡವೆ ಬಿಚ್ಕೊಳಕ್ ಬಂದಿದೆ ಅಲ್ವಾ? ನಿಂಗೇನು ಮಾಡಕ್ ಕೆಲ್ಸ ಇಲ್ವವ? ಅಯ್ಯೋ ಅಮ್ಮ, ನಾನು ಒಡವೆ ಬಿಸ್ಕೊಳಕ್ ಬಂದಿಲ್ಲ ನಿಮ್ಮ ಹತ್ರ, ಜನಗಣತಿ ಮಾಡಕ್ ಬಂದಿದ್ದೀನಿ. ಅಯ್ಯೋ ದೇವ್ರೇ, ಎಷ್ಟ್ ಜನ ಕರ್ಕೊಂಡ್ ಬಂದಿದ್ದೀರಿ? ನೀವಿಬ್ರು ಇದ್ದೀರಿ, ಇನ್ನು ಜನಗಳವ್ರ? ಅವ್ವ ಅವ್ವ ಅವ್ವ, ತಡಿ, ನಮ್ಮ ಊರನ್ನೆಲ್ಲ ಕರಿತೀನಿ, ಮಾಡ್ತೀನಿ ನಿಮ್ಗೆ. ಕಾಳ ಕರಿಯ ಕೆಂಚ ಲೌಡಿ, ಬನ್ರ ಬನ್ರ ಇಲ್ಲಿ, ಕಾಳ್ಮುಂಡರ್ ಬಂದವ್ರ ಇಬ್ರು, ಮುಂಡೆ ಹೊಡಿ ಬನ್ರು.
ಅಯ್ಯೋ ಅಯ್ಯೋ, ಇವಜ್ಜಿ ಈ ತರ ಮಾಡ್ತಾ ಇದಾರೆ? ಜನ ಎಲ್ಲ ಸೇರ್ಸಿ ತರ ಕಾಣಿಸ್ತಾ ಇದಾರೆ. ಇವ್ರು ನಾವೇನೇ ಹೇಳಿದ್ರು ಇವ್ರೇನೋ ಅಂತ ತಿಳ್ಕೊಂಡು. ಬಂದ್ರ ಬಂದ್ರು, ಮನೆ ಸಮ ಇವಳ್ದು ನಿಂಗಿದ ಮಾಂಗಲ್ಯ ಚೈನ್ ಬಿಚ್ಕೊಂಡೋಗವ್ರಲ್ಲ, ಇವ್ರೇ ಇರ್ಬೇಕು ಕಣ್ ಬರೋ. ಇವ್ರಿದವ್ರು ಇವ್ರೇ ಕಣ. ಬಂದ್ರು ಬಂದ್ರು, ಬಿರ್ನೆ ಬಂದ್ರು. ಒಂದೇ ಮಕ್ಳು ಯಾರು ಓಡೇ ಬರಲ್ಲ. ಊರೊಳಗಿದ್ದವ್ರ ಇಲ್ವಾ ಕಾಣೋ ಜನ? ಇವ್ರು ಬೇರೆ ಇಬ್ರು ಮುಂದೆ ಬಂದವ್ರೆ, ನಾನ್ ಬೇರೆ ಇಷ್ಟೊಂದರ ಹೊಡ್ಬೇಕು ಅನ್ಕೋತೀನಿ. ಅಯ್ಯೋ, ಇವಜ್ಜಿನ್ ಈ ತರ ಮಾಡ್ತಾ ಇದಾರೆ. ಅಜ್ಜಿ, ನಾವು ಕಳ್ಳರಲ್ಲ, ಜನಗಣತಿ ಮಾಡಕ್ ಬಂದಿರೋರು. ಮೇಡಮ್, ಇದೇನ್ ಈ ತರ ಆಯ್ತು? ಶೋಭಾ, ಆ ಕಿವಿಲಿ ಹೋಗಿ ಹೇಳು ಸ್ವಲ್ಪ, ಅವ್ರಿಗೆ ಕಿವಿ ಕೇಳಿಸಲ್ಲ ಅನ್ಸುತ್ತೆ. ಅಯ್ಯೋ, ಹಿಂಗ ತಿರುಪತ್ತಾಳಲ್ಲ. ಏ, ಹೋಗು ದೂರ ಕಣ, ನೀವು ದೂರ ಹೋಗು, ದೂರ ಹೋಗು. ಅಮ್ಮ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಾವು ಜನಗಣತಿ ಮಾಡಕ್ ಬಂದಿರೋದು, ಜನಗಣತಿ. ನಿಮ್ಮ ಸ್ಕೂಲಿಂದ ಬಂದಿರೋದು ನಾವು, ಮಿಸ್ಗಳು ಮಿಸ್ಗಳು. ಅಯ್ಯೋ, ಅದೇ ಅನ್ಕಂಡೆ, ಅಯ್ಯೋ ನಮ್ಮೂರ್ಗೆ ಯಾರು ಕಳ್ರು ಬಂದರು ಅಂತ. ಅದೇ ನಿಮ್ನೆಲ್ಲೋ ನೋಡಿದೀನಿ ನೋಡಿದೀನಿ ಅಂತ ನೆನಪಾಯ್ತಿತ್ತು. ಮೊನ್ನೆ ನಿಮ್ ಸ್ಕೂಲ್ ಅದ್ಯಾವ್ದೋ ಸ್ಕೂಲ್ ಡೇನ ಪಾಡೇನ ಮಾಡಿದ್ರಲ್ಲ, ನಾನು ಬಂದಿದ್ದೆ ಅವಾಗ, ನೋಡಿದ್ದೆ ನಿಮ್ ನೆನ್ಪು. ಅಯ್ಯೋ, ನೆನಪೇ ಆಗ್ಲಿಲ್ಲ ಅವಾಗ. ಏನ್ ಬೇಕ್ರಾ ನಿಮ್ಗೆ? ಬದುಕ್ತು ಬಡ್ಜೀವ ಮೇಡಮ್. ಇವಜ್ಜಿ ಕಿವಿಲೋ ಖರ್ಚ್ಕೊಂಡ್ಮೇಲೆ ಅಟ್ಲೀಸ್ಟ್ ನಮ್ಮನ್ ಮಿಸ್ಸು ಅಂತ ಕಂಡಿಡತ್ತಾರಲ್ಲ, ಅದೇ ನಮ್ ಪುಣ್ಯ. ಶೋಭಾ, ಇಲ್ಲ ಬಂದ್ಬಿಡು, ನಾವು ಬೇರೆ ಟೈಮಲ್ಲಿ ಬರೋಣ ಈ ಮನೆ ಹತ್ರ. ಈ ಅಜ್ಜಿಗೇನು ಕೇಳಿಸಲ್ಲ, ನಾವು ಅರ್ಚ್ಕೊಂಡ್ ಮಾತಾಡೋದಕ್ಕಾಗಲ್ಲ. ಹೌದು ಮೇಡಮ್, ನಾವು ಆಮೇಲೆ ಬರೋಣ ಬೇಕಾದ್ರೆ. ಈ ಅಜ್ಜಿ ಮನೆ ಹತ್ರ ಆಗಲ್ಲ ನಮ್ ಕೈಲಿ ಅರ್ಚ್ಕೊಂಡ್ ಮಾತಾಡಕ್ಕೆ. ನನ್ ಗಂಟೆಲ್ಲ ಹೋಗ್ಬಿಡ್ತು ಮೇಡಮ್. ಏನ್ರವ, ಇಬ್ರೇ ಮಾತಾಡ್ಕೊತಾ ಇದ್ದೀರಲ್ಲ? ಅಯ್ಯೋ, ತಿರ್ಗಾ ಏನಾರ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿರಾ? ಅಯ್ಯೋ ಅಗ್ರವ, ನನ್ ಕೈಲಿ ಆಗಲ್ಲ ಕಣ ಡ್ಯಾನ್ಸ್ ಪಾನ್ಸ್ ಮಾಡಕ್ಕೆ. ಅಯ್ಯೋ, ಊರ್ ಹೋಗು ಅಂತ ಅದೇ, ಕಾಡ್ಬಾ ಅಂತ ಅದೇ. ಈಗೇನವ ಡ್ಯಾನ್ಸ್ ಮಾಡೋಣ ನಾನು? ಆಗಲ್ಲ ಕಣ್ರಿ ಮಗ. ಅಯ್ಯೋ ದೇವ್ರೆ, ಇವ ಅಮ್ಮನ್ ಕರ್ಕೊಂಡೋಗ್ ನಾನು ಎಲ್ಲಿ ಡ್ಯಾನ್ಸ್ ಮಾಡಿಸ್ಲಿ? Oh my God, save me. ಅಯ್ಯೋ ಮೇಡಮ್, ಫಸ್ಟ್ ಇಲ್ಲಿಂದ ನಡೀರಿ. ನಿಮ್ಮ ಜೊತೆ ಅರ್ಚಿ ಅರ್ಚಿ ನನಗೆ ಕಣ್ಣಲ್ಲಿ ನೀರೇ ಬರ್ತಾವೆ, ತಡ್ಕೊಳಕತ್ತಿರ ನನ್ನ ಕೈಲಿ ಕಣ.